ಮಿನಿಮಮ್ ಸನ್ಲೈಟ್ ಬ್ಯಾಕ್ ಮಾಡಿ, ಯಾಕಂದ್ರೆ ಫುಲ್ ಶೇಡ್ ಫುಲ್ ಶೇಡಲ್ಲೂ ಬೆಳೆಯೋಕ್ಕಾಗಲ್ಲ, ಡಾರ್ಕ್ ಕಂಡೀಷನ್ ಬೆಳೆಯೋಕ್ಕಾಗಲ್ಲ. ಮಿನಿಮಮ್ ಸನ್ಲೈಟ್ ಔಟ್ ಸೈಡಲ್ಲಂತೂ ಗ್ರೀನ್ ಹೈಡ್ರೋಪೋನಿಕ್ಸ್ ಮಾಡೋಕ್ಕಾಗಲ್ಲ. It's required minimum sunlight. Product product ಕಾಲೇಜಿಂದ ಸರ್.
Sir, ಒಂದು ಮನೆಗೆ ಇನ್ಸ್ಟಾಲ್ ಮಾಡ್ಕೋಬೋದಾ ಆ ಥರ? ಒಂದು ಮನೆಗೆ ಇನ್ಸ್ಟಾಲ್ ಮಾಡ್ಕೋಬೋದಾ?
ಸರ್, ಮನೆಗೆ ಇನ್ಸ್ಟಾಲ್ ಮಾಡ್ಬೋದು. ಟೆರೆಸ್ ಗಾರ್ಡನಿಂಗ್ ಎಲ್ಲ ಯೂಸ್ ಮಾಡ್ತಾರೆ ಸರ್.
ಅಲ್ಲ, ಎಷ್ಟು ಖರ್ಚು ಬರ್ತೈತೆ ಒಂದೊಂದು ಸೆಟಪ್ ಒಂದೊಂದು ಸೆಟಪ್ ಬಂದರೆ?
ಸರ್, ಸೆಟಪ್ ಬಂದು ಅದು ಕಾಸ್ಟ್ಲಿ ಬರುತ್ತೆ ಸರ್, ಇಪ್ಪತ್ತು ಸಾವಿರ ಆಗುತ್ತೆ ಸರ್ ಅದು.
ಅಷ್ಟಕ್ಕೇನೆ?
ಯಾ, ಅದಕ್ಕೊಂದಕ್ಕೆ ಒಂದಕ್ಕೆ ಇಪ್ಪತ್ತು ಸಾವಿರ.
ಒಂದಕ್ಕೆ ಇಪ್ಪತ್ತು ಸಾವಿರ?
ಇದೆಲ್ಲ ಎಂಟರಿಂದ ಹತ್ತು ಸಾವಿರ ಅಷ್ಟೇ ಸರ್.
ಹಾಂ ಹಾಂ Thirty days.
ಮೂರು ಫ್ರೇಮು ಇನ್ನೂ ಕಡಿಮೆ ಆಗ್ತದೆ. ಒಂದ್ಸತಿ ಮಾಡ್ತಾರೆ ಸರ್. ಇದು ಸೆಲೇರಿ ಅಂತ, it's use for salad purpose, ಓಕೆನಾ? ಸಲಾಡ್ ಯೂಸ್ ಮಾಡ್ತೀವಿ ನಾವು. ಎಲ್ಲ ಇದೆಲ್ಲ ಲೆಟ್ಯೂಸಸ್.
One more one more question one more question. Hello, one more question. Tell, ಕೇಳಿ ಕೇಳಿ. ಹಾಂ
ಏನಾಗಲ್ಲ, ಕೇಳಿ.
ಹಾಂ ಅದನ್ನೇನಂತಾರೆ ಸರ್ಕ sir?
ಇದು ಕೇಲ್ ಬಂದು, ಇದು kale. It's it's rich in vitamin B six and iron content, okay? ಇದು ಲೀವ್ಸ್ನ ಯೂಸ್ ಮಾಡ್ತೀವಿ, ಲೀವ್ಸ್ನ.
Full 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 water change ಮಾಡಬೇಕು. ಓಕೆ ಓಕೆ. ಇಂಕ್ಲೂಡಿಂಗು ಆಯಿಲು, ಗೊಬ್ಬರ ಇಲ್ಲ, ಇದಕ್ಕೇನು ಕೊಡಬೇಕು ಅಂತ ಅದೇ ಎನ್ ಪಿ ಕೆ ಅಂತ ಹೇಳಿರಲ್ವಾ, ಲಿಕ್ವಿಡ್ ಎಲ್ಲಿ ಕೊಡ್ತೀರಾ? ಅದು ಹೊರಗಡೆ ಸಿಗುತ್ತಾ?
ಮ್ಯಾಂಗನೀಸು, ಜಿಂಕ್ ಎಲ್ಲ ಇರುತ್ತೆ ಸರ್.
ಸಿಗುತ್ತಾ ಹೊರಗಡೆ ಸಿಗುತ್ತಾ?
ಎಲ್ಲ ಸಿಗುತ್ತೆ ಸರ್. ಸಿಟಿ ಗ್ರೀನ್ಸ್ ಅವರೇ ಪ್ರೊವೈಡ್ ಮಾಡ್ತಾರೆ. Thirty rupees, fifty M L twenty five M L ಬರುತ್ತೆ.
ಓಕೆ, ಮೋಟ್ರ್ ಇದೆ, ಮೋಟ್ರ್ ಇದೆ ಕೆಳಗಡೆ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರಿನಲ್ಲಿ ನಡೆದಂತಹ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಕೃಷಿ ಮೇಳಕ್ಕೆ ಬಂದಿದ್ದೀವಿ ಸ್ನೇಹಿತರೆ. ಇದು ಹವಾಮಾನ ಆಧಾರಿತ ಡಿಜಿಟಲ್ ಕೃಷಿಯ ಬಗ್ಗೆ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ನೀವು ಮುಖ್ಯವಾಗಿ ನೋಡ್ತಾ ಇರ್ಬೋದು ಚೆಂಡು ಹೂವುಗಳ ಒಂದು ತೋಟ ಅಂತಂದು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದರಲ್ಲಿ ಮುಖ್ಯವಾಗಿ ಜಲಕೃಷಿ ಹಾಗೂ ಹಸಿರುಮನೆ ಕೃಷಿ ಹಾಗೂ Hydrophonic ಕೃಷಿ, ಮಣ್ಣು ರಹಿತ ಕೃಷಿ ಎಂಬುದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಯಾಕಂದರೆ ಸುಮಾರು ವಿಡಿಯೋಗಳು ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. ತುಂಬ ಜನ ರೈತರು ನೋಡ್ತಾ ಇದ್ದಾರೆ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ತುಂಬ ಜನ ನೋಡ್ತಾ ಇದ್ದಾರೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಇಲ್ಲಿ ಸ್ಟೂಡೆಂಟ್ಸು ತುಂಬ ಜನ ಬಂದು ಈ ಒಂದು ಕೃಷಿ ಮೇಳವನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಈ ಒಂದು ಕೃಷಿ ಮೇಳಕ್ಕೆ ಲಕ್ಷಾಂತರ ಜನ ಬಂದು ಕೃಷಿ ಮೇಳವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಂತಹ ದೃಶ್ಯಾವಳಿಗಳನ್ನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಬನ್ನಿ ಮುಂದುವರೆದ ಭಾಗ ಜಲಕೃಷಿಯ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಸ್ನೇಹಿತರೆ.
ಇಲ್ಲ, ಸ್ಟೂಡೆಂಟ್ಸ್ ಎಲ್ಲ ತುಂಬ ಜನ ಬರ್ತಿದ್ದಾರೆ ಇದೊಂದು ಕೃಷಿ ಮೇಳಕ್ಕೆ. ಸೊ ನಾವು ಇವತ್ತಿನ ದಿನ
ಕಡೆ ಹೋಗ್ಬೇಕು ನೋಡಿ. ಪಾಲಿ ಹೌಸ್ ಇದೆ. ಸೊ ಈ ಒಂದು ಪಾಲಿ ಹೌಸ್ ಹೈಡ್ರೋಫೋನಿಕ್ಕು, ಏರೋಫೋನಿಕ್ಕು, ಅಕ್ವಾಫೋನಿಕ್ಕು, ಈ ವಿಧ ವಿಧವಾದಂತಹ ಈ ಥರ ಜಲ ಕೃಷಿಗಳಿದೆ. ಆ ಒಂದು ಜಲ ಕೃಷಿಗಳನ್ನ ನಿಮ್ಮ ಹತ್ರ ಹಂಚ್ಕೊತಾ ಇದೀನಿ. ಬನ್ನಿ ಸ್ನೇಹಿತರೆ, ನೋಡ್ಕೊಂಡು ಬರೋಣ. ನೋಡಿ, ಬೆಂಗಳೂರಲ್ಲಿರುವಂತಹ ಸುಮಾರು ಜನ ಈ ಒಂದು ಸುಮಾರು ಜನ ಈ ಒಂದು ಕೃಷಿ ಮೇಳನ ಅಬ್ಸರ್ವೇಷನ್ ಮಾಡಕ್ ಬರ್ತಿದ್ದಾರೆ. ನಾವು ಬಂದಿದ್ದೇವೆ. ಬನ್ನಿ, ಆ ಒಂದು ದೃಶ್ಯಾವಳಿಗಳನ್ನ ನೋಡ್ಕೊಂಡು ಬರೋಣ ಸ್ನೇಹಿತರೆ. ನೋಡಿ, ಎಷ್ಟು ಜನ ಬರ್ತಿದ್ದಾರೆ, ತುಂಬಾ ಜನ ಬರ್ತಿದ್ದಾರೆ. ನಾವು ಈಗ ಹೋಗ್ತಾ ಇದೀವಿ ಒಳಗಡೆ.
ನಡ್ರಿ ಮೇಡಮ್, ಬರ್ತಾರೆ. Go inside quickly. ಒಳಗಡೆ ಹೋಗಿ, ಬೇಗ ಹೋಗಿ.
Hydrophonic method. So ಎಲ್ಲ ಯೂಟ್ಯೂಬಲ್ಲಿ ನೋಡ್ತಾ ಇದೀವಿ, ಲೈವಲ್ಲಿ ನೋಡ್ತಾ ಇದೀವಿ ನಾವು. ಇಲ್ಲೊಂದು ಲೋಗೋ ಹಾಕಿದ್ದಾರೆ, ಆರೋಗ್ಯ ವೃದ್ಧಿಗೆ ಪೌಷ್ಟಿಕ ಕೈತೋಟ. ಸೊ ಈ ಒಂದು ಪೋರ್ಟಲ್ಲೆಲ್ಲ ಬೆಳೆದಿದ್ದಾರೆ, ಪೋರ್ಟಲ್ಲೆಲ್ಲ ಬೆಳೆದಿದ್ದಾರೆ. ಸೊ ಈ ಒಂದು ಹೈಡ್ರೋಫೋನಿಕ್ ಮೆಥಡ್ ಅಲ್ಲಿ ಪಾಲಿ ಹೌಸು, ಪಾಲಿ ಹೌಸ್ ಒಳಗಡೆ ಶೇಡ್ ನೆಟ್ ಹಾಕಿದ್ದಾರೆ.
ಗಾರ್ಡನ್.
ಶೇಡ್ ನೆಟ್ ಹಾಕಿ ಈ ಒಂದು ಪಾಟಲ್ಲಿ ಬೆಳೀತಿದ್ದಾರೆ. ನೋಡಿ, ಇದು ಪೈನಾಪಲ್ ಟವರ್, ಪೈನಾಪಲ್ ಟವರ್ ಅಂತೆ. ಸೊ ಇದೊಂದು ಹೈಡ್ರೋಫೋನಿಕ್ ಅಲ್ಲಿ ಮಾಡಿದ್ದಾರೆ. ಸೊ ಇದು ತುಂಬಾ ಇಂಟ್ರೆಸ್ಟಿಂಗ್ ಇದೆ. ಈ ತರ ನಾವು ಮಾಡಬೇಕು ಅಂತ ತುಂಬಾನೇ <laughs> ಅಂದ್ಕೊಂಡಿದ್ವಿ, ಪ್ರಯತ್ನ ಪಡ್ತೇವೆ.
ಈಗ ಬಂದ್ರ ಒಳಕ್ಕೆ.
ಮನೆಗಾಗುವಷ್ಟು ಒಂದು ಹೈಡ್ರೋಫೋನಿಕ್ನ ಇನ್ಸ್ಟಾಲ್ ಮಾಡ್ಕೊಂತೇವೆ. ಆ ಒಂದು ವಿಡಿಯೋನ ನಿಮ್ಮ ಹತ್ರ ಹಂಚ್ಕೊಂತೀನಿ ಸ್ನೇಹಿತರೆ, ಯಾಕಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಇರೋದೇ ಈ ಒಂದು ಹೈಡ್ರೋಫೋನಿಕ್ ಮೆಥಡ್. ಸೊ ತುಂಬಾ ಇಂಟ್ರೆಸ್ಟಿಂಗ್ ಇದೆ. ಹಾಗೂ ಮಣ್ಣು ರಹಿತ ಕೃಷಿ, ಜಲ ಕೃಷಿ ಅಂತ ಕರೀತಾರೆ. ಜಲ ಕೃಷಿ, ಎಲ್ ಡಿ, ಕೋಸುಗೆಡ್ಡೆ, ಕೋಸುಗೆಡ್ಡೆ ನೋಡಿ ಯಾವ ರೀತಿ ಇದೆ. ತುಂಬಾ ಅಟ್ರಾಕ್ಷನ್ ಇದೆ ಈ ಒಂದು ಹೈಡ್ರೋಫೋನಿಕ್ ಮೆಥಡ್. ಇನ್ಸ್ಟಾಲ್ ಮನೆಗೆ ಇಷ್ಟು ಮಾಡ್ಕೊಂಡ್ರು ಸಾಕು ಅನ್ಸುತ್ತೆ. ಈ ಒಂದು A frame frame method hydroponic ನೋಡಿ, ಬರೀ ನೀರಲ್ಲಿನೇ ಸಹಿತ ಬೆಳೆಯುತ್ತೆ. ಇನ್ಸ್ಟಾಲೇಷನ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಒಮ್ಮೆ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ, ಚೆನ್ನಾಗಿ ಇನ್ಸ್ಟಾಲೇಷನ್ ಮಾಡಿದ್ದಾರೆ. ಆ ಒಂದು ಸಂದರ್ಭಗಳನ್ನ ನಿಮ್ಮ ಹತ್ರ ಹಂಚ್ಕೊಂತೀನಿ.
ಬೆಳೀತಾರೆ.
ಡಿಫರೆಂಟ್ ಆ್ಯಂಗಲ್ ಅಲ್ಲಿ ಇದ್ದಾವೆ, ವರ್ಟಿಕಲ್ ಫ್ರೇಮ್ ಅಂತಿದು.
YouTube channel.
ಹಾ ನೋಡಿ, ಈ ಒಂದು ನೀರಿನ ಜಲಕೃಷಿಯಿಂದ ಯಾವುದೇ ಕೆಮಿಕಲ್ ಆಗಿರ್ಲಿ, ರೋಗ ಆಗಿರ್ಲಿ, ಕೀಟ ಬಾಧೆ, ರೋಗ ಬಾಧೆ, ಈ ಕೆಮಿಕಲ್ ಸ್ಪ್ರೇ ಏನು ಸ್ಪ್ರೇ ಮಾಡಿರಲ್ಲ, ಓನ್ಲಿ ನೀರಲ್ಲೇ ಬೆಳೆದು ತಿನ್ನುವಂತಹ ಒಂದು ಇದೆ. ನೋಡಿ, ಟೈಮರ್ ಇದೆ, ಟೈಮರಿಂದ ನೀರು ಹೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ, ಅದರಲ್ಲೇನೆ ಕೊಟ್ಟಿರ್ತಾರೆ ಎಲ್ಲ. ಅದಕ್ಕೆ ಏನ್ ಬೇಕು ಇಲ್ಲಿ ಟೊಮೆಟೊ, ಸ್ಟ್ರಾಬೆರಿ, ಕೋಸು, ಕೋಸುಗೆಡ್ಡೆ, ಸುಮಾರು ಬೆಳೆಗಳನ್ನು, ಎಲ್ಲ ಬೆಳೆನೂ ಬೆಳಿಬೋದು. ಹಣ್ಣಿನ ಬೆಳೆ ಆಗಿರ್ಬೋದು, ತರಕಾರಿ ಬೆಳೆ ಆಗಿರ್ಬೋದು. ಈ ಒಂದು ಹೈಡ್ರೋಫೋನಿಕ್ಕಿಂದ ಬೆಳೆಯೋದು ನೋಡಿ, ಸ್ಮೆಲ್ ಬರ್ತಾ ಇದೆ, ಸೊಪ್ಪಿನ ಸ್ಮೆಲ್ಲು ತುಂಬ ಚೆನ್ನಾಗಿದೆ. ತುಂಬ ರೈತರು ಬಂದ್ಬಿಟ್ಟು ಈ ಒಂದು ಹೈಡ್ರೋಫೋನಿಕ್ ಮೆಥಡ್ನ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಯಾವ ಬೆಳೆ ಇಲ್ಲ ಅನ್ನೋಕ್ಕಿಲ್ಲ, ಎಲ್ಲ ಬೆಳೆನೂ ಇದೆ. ನೋಡಿ, ಆ ಕಡೆ ಹೆಂಗ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇದೆಲ್ಲ ಪಾಲಿಹೌಸ್ ಕೆಳಗಡೆನೆ ಬೆಳೀತಾ ಇರೋದು. ಈ ಒಂದು ಬೆಳೆ ತುಂಬ ಅದ್ಭುತವಾಗಿದೆ. ಚೆಂಡು ನೋಡಿ, ಪಾಟಲ್ಲೇ ಹಾಕೊಂಡು ಸೋರೆಕಾಯಿ, ಅಗಲಕಾಯಿ, ಹೀರೆಕಾಯಿ, ತೊಂಡೆಕಾಯಿ ಹಿಂಗೆ ಗಿಡದಲ್ಲೇ ಬೆಳಿತಾರೆ.
ಏನಿಲ್ಲ, ಬರ್ತದೇನಿಲ್ಲ.
ಅಂದ್ರೆ ಮನೆಯಲ್ಲಿ ಒಳಗಡೆ ಶೇಡ್ ಅಂಟಲ್ಲಿ ಬೆಳಿತಿರೋದು, ಪಾಟಲ್ಲಿ ಹಾಕೊಂಡೇ ಬೆಳಿತಿದ್ದಾರೆ. ಈ ತರ ಪ್ರತಿಯೊಬ್ಬರು ಮನೆಯಲ್ಲೂ ಬೆಳಿಬೋದು. ಇಂಟ್ರೆಸ್ಟಿಂಗ್ ಇದೆ, ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ ಈ ಒಂದು ಹೈಡ್ರೋಫೋನಿಕ್ ಮೆಥಡ್. ಬೆಳ್ಳುಳ್ಳಿ ಚೇಸ್, ಈರುಳ್ಳಿ ಬೆಳ್ಳುಳ್ಳಿ ಸೇಮ್ ಇದೆ. ಹೈಡ್ರೋಫೋನಿಕ್ ಮೆಥಡ್ ಯಾವ ರೀತಿ ಮಾಡಿದ್ದಾರೆ ಅಂದ್ರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಇದೊಂದು ಕಾಂಟ್ಯಾಕ್ಟ್ ನಂಬರ್ ನಮಗೆ ಬೇಕಾಗುತ್ತೆ. ಇಲ್ಲ, ಇಲ್ಲಿ ಯಾರು ಇನ್ಫಾರ್ಮೇಶನ್ ಕೊಡೋಕೆ ಅನ್ಸುತ್ತೆ. ಇದರ ಎಲ್ಲ ಹೊರಗಡೆ ಹೋಗಿದ್ದಾರೆ. ತುಂಬಾ ಚೆನ್ನಾಗಿ ಇನ್ಸ್ಟಾಲೇಷನ್ ಮಾಡಿದ್ದಾರೆ ಈ ಒಂದು ಹೈಡ್ರೋಫೋನಿಕ್ ಮೆಥಡ್. ಯಾಕಂದ್ರೆ ಹಿಂಗೆ ಪ್ರತಿಯೊಬ್ಬರು ಮನೆಯಲ್ಲೂ ಮಾಡ್ಬೋದು ಈ ತರ ಟೆರೆಸ್ ಗಾರ್ಡನ್ ತರ. ನೋಡಿ, ಎಷ್ಟು ಜನ ಬಂದು ಹೋಗ್ತಿದ್ದಾರೆ ಈ ಒಂದು ಹೈಡ್ರೋಫೋನಿಕ್ ಮೆಥಡ್ ಒಳಗಡೆ ನೋಡೋದಕ್ಕೆ. ಹ್ಮ್
ಎಲ್ಲ ಸೊಪ್ಪು ಆಲ್ ಗ್ರೀನ್ ಗ್ರೀನ್ ಲೀವ್ಸ್ ಎಲ್ಲ. ಸನ್ಲೈಟ್, ಮಿನಿಮಮ್ ಸನ್ಲೈಟ್ ಬ್ಯಾಕ್ ಮಾಡಿ. ಯಾಕಂದ್ರೆ ಫುಲ್ ಶೇಡ್ ಫುಲ್ ಶೇಡಲ್ಲೂ ಬೆಳೆಯೋಕ್ಕಾಗಲ್ಲ, ಡಾರ್ಕ್ ಕಂಡೀಷನ್ ಬೆಳೆಯೋಕ್ಕಾಗಲ್ಲ. ಮಿನಿಮಮ್ ಸನ್ಲೈಟ್. ಔಟ್ ಸೈಡಲ್ಲಂತೂ ಗ್ರೀನ್ ಹೈಡ್ರೋಪೋನಿಕ್ಸ್ ಮಾಡೋಕ್ಕಾಗಲ್ಲ. It's required minimum sunlight. So product ಇಲ್ಲ ಸರ್, ನಾವು ಪ್ರಾಡಕ್ಟ್ ಇಲ್ಲ ಕಾಲೇಜಿಂದ ಸರ್.
ಸರ್, ಒಂದು ಮನೆಗೆ ಇನ್ಸ್ಟಾಲ್ ಮಾಡ್ಕೋಬೋದಾ ಆ ಥರ? ಒಂದು ಮನೆಗೆ ಇನ್ಸ್ಟಾಲ್ ಮಾಡ್ಕೋಬೋದಾ?
ಸರ್, ಮನೆಗೆ ಇನ್ಸ್ಟಾಲ್ ಮಾಡ್ಕೋಬೋದು. ಟೆರೆಸ್ ಗಾರ್ಡನಿಂಗ್ ಎಲ್ಲ ಯೂಸ್ ಮಾಡ್ತಾರೆ ಸರ್.
ಅಲ್ಲ, ಎಷ್ಟು ಖರ್ಚು ಬರುತ್ತೆ ಈ ಥರ ಒಂದೊಂದು ಸೆಟಪ್ ಒಂದೊಂದು ಸೆಟಪ್ ಅಂದ್ರೆ?
ಸರ್, ಸೆಟಪ್ ಬಂದು ಅದು ಕಾಸ್ಟ್ಲಿ ಬರ್ತದೆ ಸರ್, ಇಪ್ಪತ್ತು ಸಾವಿರ ಆಗುತ್ತೆ ಸರ್ ಅದು.
ಅಷ್ಟಕ್ಕೇನೆ ಒಂದಕ್ಕೆ ಇಪ್ಪತ್ತು ಸಾವಿರ?
ಯಾ, ಅದಕ್ಕೊಂದಕ್ಕೆ ಒಂದಕ್ಕೆ ಇಪ್ಪತ್ತು ಸಾವಿರ. ಇದೆಲ್ಲ ಎಂಟರಿಂದ ಹತ್ತು ಸಾವಿರ ಅಷ್ಟೇ ಸರ್.
ಹಾಂ ಹಾಂ ಹಾಂ
ಮೂರು ಫ್ರೇಮು ಇನ್ನೂ ಕಡಿಮೆ ಆಗ್ತಾರೆ ಸರ್.
ಈ ಬಾಲ್ಸ್ಗಿಂತ ನೀವು ಹೈಡ್ರೋಜೆಲ್ ಯೂಸ್ ಮಾಡ್ಬೋದಲ್ವಾ?
ಹೈಡ್ರೋಜೆಲ್ ಯೂಸ್ ಮಾಡ್ಬೋದು ಸರ್, ಸ್ಪಾಂಜ್ ಯೂಸ್ ಮಾಡ್ಬೋದು ಸರ್. ಯಾ.
ಯಾಕಂದ್ರೆ ಹೈಡ್ರೋಜೆಲ್ ಸೇಮ್ ಪರ್ಪಸ್, ಲೈಕ್ ಅದು ಮಾಯಿಶ್ಚರ್ನ ಹೋಲ್ಡ್ ಮಾಡಿಕೊಂಡು ಮತ್ತೆ
ಸರ್, ಇದರಲ್ಲಿ ಸಬ್ಸಿಡಿ ಸ್ಕೀಮ್ ಏನಿದಾವ ಕಂಪ್ನಿ ಥ್ರೋಪಲ್ಲಿ?
ಸರ್, ಸಬ್ಸಿಡಿ ಸರ್, ಇದೆಲ್ಲ ಪ್ರೈವೇಟ್ ಕಂಪ್ನೀಸ್ ಅವ್ರದ್ದು ಸರ್.
ಅದೇ ಅದೇ ಕಂಪ್ನಿ ಥ್ರೋಪಲ್ಲಿ ಸಬ್ಸಿಡಿ ಏನೋ ಕ್ಲೈಮ್ ಆಗೋ ಇದಾವ?
ಸರ್, ಅದು ನಮ್ಗೆ ಗೊತ್ತಿಲ್ಲ ಸರ್.
ಹಾಂ, ಹೌದಾ?
ಒಟ್ಟಿನಲ್ಲಿ ಎಲ್ಲ ಕಾಲೇಜಿಂದ, ಗೌರ್ಮೆಂಟಿಂದ ಅದು ಹೈಡ್ರೋಪೋನಿಕ್ಸ್ ಬಗ್ಗೆ ಏನು ಮಾಡಿಲ್ಲ.
ಹಾಂ ಹಾಂ ಹಾಂ
ಸೊ ನೀವು ಡೈರೆಕ್ಟ್ ಪ್ರೈವೇಟ್ ಕಂಪ್ನೀಸ್ ಅವ್ರನ್ನೇ
ಎಕ್ಸ್ಪೆರಿಮೆಂಟ್ ಮಾಡೋಣ.
ಹೌದಾ? ಸೊ ಅದಕ್ಕೆ ಟ್ವೆಂಟಿ ತೌಸಂಡ್ ಆಗುತ್ತಾ? ಎಷ್ಟು ಬೆಳಿಬೋದು ಎಷ್ಟು ಬೆಳಿಬೋದು ಅದರಲ್ಲಿ?
ಯಾವ್ದು ಸರ್?
ಒಂದು ಫ್ಯಾಮಿಲಿಗೆ ಆಗೋಷ್ಟು ಬೆಳಿಬೋದಾ?
ಸರ್, ಬೆಳಿಬೋದು ಸರ್ ನೀವು ಅದನ್ನು.
So ten days fifteen fifteen days ಒಂದು ಹಾರ್ವೆಸ್ಟಿಂಗ್ ಏನೋ ಇರುತ್ತೆ ಅಂತ ಹೇಳಿದ್ರು.
Thirty days thirty days sir. Sir, ಇಲ್ಲ ಸರ್, ತರ್ಟಿ ಡೇಸ್ಗೆ ಮಾಡ್ಕೋಬೇಕು ಸರ್ ನೀವು.
ತರ್ಟಿ ಡೇಸ್ಗೆ ಮಾಡ್ಕೊಬಿಡ್ಬೇಕು ಹಾರ್ವೆಸ್ಟಿಂಗ್.
ಯಾಕಂದ್ರೆ ಒಂದು ಸರ್, ಮುಟ್ಬೇಡಿ ಸರ್.
ಹೇಳಿ.
ತರ್ಟಿ ಡೇಸ್ ಒಂದ್ಸತಿ ಮಾಡ್ತಿರೋದು ಸರ್.
Thirty days.
ಇದು ಸೆಲೇರಿ ಅಂತ. It's use for salad purpose, ಓಕೆನಾ? ಸಲಾಡ್ ಯೂಸ್ ಮಾಡ್ತೀವಿ ನಾವು. ಎಲ್ಲ ಇದೆಲ್ಲ ಲೆಟ್ಯೂಸಸ್.
One more one more question one more question. Hello, one more question tell. ಕೇಳಿ ಕೇಳಿ. ಹಾಂ,
ಏನಾಗಲ್ಲ ಕೇಳ.
ಹಾಂ, ಅದನ್ನೇನಂತಾರೆ ಸರ್ಕ sir?
ಇದು ಕೇಲ್ ಬಂದು, ಇದು kale. It's it's rich in vitamin B six and iron content, okay. ಇದು ಲೀವ್ಸ್ನ ಯೂಸ್ ಮಾಡ್ತೀವಿ. ಲೀವ್ಸ್ನ ಸಲಾಡ್ ಪರ್ಪಸ್ ಯೂಸ್ ಮಾಡ್ತೀವಿ. ಈ ಲೀಫ್ ಹಿಂಗೆ ಕಟ್ ಮಾಡ್ಬಿಟ್ಟು ಚಾಪ್ ಮಾಡ್ಬಿಟ್ಟು ಡೈರೆಕ್ಟ್ ಕನ್ಸ್ಯೂಮ್ ಮಾಡ್ಕೋಬೋದು ನಾವು. ಇದು ಬ್ರಾಕೊಲಿ. ಬ್ರಾಕೊಲಿ ಗೊತ್ತಾ ನೀವು? ಸಲಾಡ್ ಪರ್ಪಸ್ ಯೂಸ್ ಮಾಡ್ತೀವಿ ಸಲಾಡ್.
Thank you. Hydrophonic method.
ನೀವು ಕಾಂಟ್ಯಾಕ್ಟ್ ಮಾಡ್ಬೇಕು sir. Light any time on ಇದ್ರೂ ಪರವಾಗಿಲ್ಲ ಸರ್. ವಾಟರ್ನ ಸಪ್ಲೈ ವಾಟರ್ ಸಪ್ಲೈ ಕಡಿಮೆ ಮಾಡಿ
ವಾಟರ್ ಅವಾಗ ಅವಾಗ ಚೇಂಜ್ ಮಾಡ್ತಾ ಇರ್ಬೇಕಾ?
Sir. Ten days once change ಮಾಡ್ತಿರ್ಬೇಕು sir.
Full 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 water change ಮಾಡಬೇಕು.
ಫುಲ್ ವಾಟರ್ನೇ ಚೇಂಜ್ ಮಾಡ್ಬೇಕು ಸರ್. ಆ ವಾಟರ್ನ ಬೇರೆ ಗಿಡಕ್ಕೆ ಯೂಸ್ ಮಾಡ್ತೀವಿ ಸರ್.
ಓಕೆ ಓಕೆ. ಇಂಗ್ರೀಡಿಂಗು ಆಯಿಲು ಗೊಬ್ಬರ ಇಲ್ಲ, ಇದಕ್ಕೇನು ಕೊಡಬೇಕು ಅಂತ ಅದೇ ಎನ್ ಪಿ ಕೆ ಅಂತ ಹೇಳಿದ್ರಲ್ವಾ, liquid ಎಲ್ಲಿ ಕೊಡ್ತೀರಾ?
ಆಯಿಲ್ ಗೊಬ್ಬರ ಅಂದ್ರೆ sir N P K ಲಿಕ್ವಿಡ್ ಅಲ್ಲೇ ಕೊಡ್ತೀವಿ ಸರ್.
ಅದು ಹೊರಗಡೆ ಸಿಗುತ್ತಾ?
ಅಂದ್ರೆ ಮ್ಯಾಂಗನೀಸ್, ಜಿಂಕ್ ಎಲ್ಲ ಇರುತ್ತೆ ಸರ್ ಅದರಲ್ಲಿ.
ಸಿಗುತ್ತಾ ಹೊರಗಡೆ ಸಿಗುತ್ತಾ?
ಯಾ ಎಲ್ಲ ಸಿಗುತ್ತೆ ಸರ್. ಸಿಟಿ ಗ್ರೀನ್ಸ್ ಅವ್ರದ್ದೇ ಪ್ರೊವೈಡ್ ಬರುತ್ತೆ. Two fifty rupees, fifty M L, twenty five M L ಬರುತ್ತೆ ಸರ್.
ಹಾಂ ಹಾಂ ಓಕೆ.
ಆ ಪ್ರೊವೈಡ್ ಮಾಡ್ತಾರೆ.
ಇದು ವಾಟರ್ ರೊಟೇಷನ್ ಆಗ್ತಿರುತ್ತೆ, ಹಾಗೆ ಇರುತ್ತೆ.
ವಾಟರ್ ರೊಟೇಷನ್ ಕೆಳಗಡೆ ಆಗ್ತಿ ಆಲ್ರೆಡಿ ಆಗ್ತಿದೆ ಸರ್.
ಮೋಟ್ರ್ ಇದೆ, ಮೋಟ್ರ್ ಇದೆ ಕೆಳಗಡೆ.
ಮಿಕ್ಕಿರೋ ವಾಟರ್ ಎಲ್ಲ ಆ, ಕೆಳಗಡೆ ಡ್ರಾಪ್ಲೆಟ್ಸ್ ಆಗಿ ಮತ್ತೆ ಔಟ್ಲೆಟ್ ಆಗಿ ಹೋಗುತ್ತೆ ಸರ್. ಅದನ್ನೇ ಮತ್ತೆ ರೀಸೈಕಲ್ ಮಾಡ್ತೀವಿ. ಕೇಲ್ ಅಂತ kale, it's rich in vitamin B six.
ಸ್ನೇಹಿತರೆ, ಈ ಒಂದು ಜಲ ಕೃಷಿ hydrophonic ಮೆಥಡ್ ಮಣ್ಣು ರಹಿತ ಕೃಷಿಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ಹಾಗೂ ಈ ಒಂದು ರೈತರಿಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ನಿಮ್ಮ ಮುಂದೆ ಹಂಚ್ಕೊಂಡಿದ್ದೀನಿ ಸ್ನೇಹಿತರೆ. ಸೊ ಈ ಒಂದು ವಿಡಿಯೋ ಬಗ್ಗೆ ನಮ್ಮ ಹತ್ರ ಕಮೆಂಟ್ ಮಾಡಿ ಹಾಗೂ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕು, ಶೇರು, ಕಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.